ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ಹಣ್ಣಗಾಯಿಂದ ಒಂದು ಕರಿಂಡಿ ತೋರ್ಸೇನಿ, ಮೆಣಸಿನ್ಕಾಯಿಂದ ಒಂದು ಕೆಂಪು ಚಟ್ನಿ ತೋರ್ಸೇನಿ, ಎರಡು ವಿಡಿಯೋ ಇಲ್ಲಿ ಹಾಕೀನಿ. ಈ ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಅನ್ನಕ್ಕೆ, ಚಪಾತಿಗೆ ಸೂಪರ್ ಕಾಂಬಿನೇಷನ್ ಅನ್ಬೋದು. ಇವಾಗ ನೋಡ್ರಿ, ಇಲ್ಲಿ ಹಣ್ಣಗಾಯಿನ ರುಬ್ಕೊಂಡೇವು ನೋಡ್ರಿ. ಹಣ್ಣಗಾಯಿ ರುಬ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಸಾಸ್ವೆ, ಅರ್ಶಿಣ ಪುಡಿ, ಮೆಂತೆ. ಈ ಹಣ್ಣಗಾಯಿನ ಸ್ವಚ್ಛ ತೊಳ್ಕೊಂಡು ಮುರಿದು ಮೊದಲ ಅಬಡ ಜಬಡ ರುಬ್ಕೋಬೇಕು. ಆವಾಗ ಬೆಳ್ಳುಳ್ಳಿ, ಮೆಂತೆ, ಸಾಸ್ವೆ, ಅರಿಶಿನ ಇದನ್ನೆಲ್ಲ ಹಾಕಿ ಮತ್ತೆ ಅದನ್ನ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದ ನಂತರ ಒಂದ್ರಾಗ ಒಂದು ಪೀಸ್ನಾಗ ಎರಡು ಪೀಸ್ ಮಾಡಿ ಬೆಳ್ಳುಳ್ಳಿ ಮತ್ತು ಇಡೀ ಮೆಂತೆ ಸ್ವಲ್ಪ ಅದ್ರಾಗ ಹಾಕಿಬಿಡ್ಬೇಕು. ಹಾಕಿ ಒಂದು ಸ್ಟೀಲಿನ ಡಬ್ಬ್ಯಾಗ ಹಾಕಿ ಒಂದು ಸ್ವಲ್ಪ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಕಲಸಿ ಅದಕ್ಕೆ ಹಾಕಿಬಿಡ್ಬೇಕು. ಕರಿಂಡಿದು ಇದು ಒಂದು ಕರಿಂಡಿ, ಒಂದು ಕೆಂಪು ಹಿಂಡಿ, ಎರಡು ವಿಡಿಯೋ ಅದಾವೆ ನೋಡ್ರಿ ಇದ್ರಾಗ. ನೀವು ಮಾಡ್ಕೋರಿ. ಹಣಗಾಯಿ ಬರಾಕತ್ತಾವ ಈಗ, ಸೂಪರ್ ಟೇಸ್ಟಿ ಆದಂಥ ಒಂದು ಕರಿಂಡಿ ರೆಡಿ ಆಕ್ಕತಿ. ಕರಿಂಡಿ ಇಷ್ಟು ನೀರು ಹಾಕಿದ್ನ ಒಂದು ಹದಕ್ಕೆ ಕಲಿಸ್ಕೊಂಡು, ಅತೀ ತೆಳ್ಳಗಲ್ಲ ದಪ್ಪಲ್ಲ, ಈ ಥರ ಕಲಿಸ್ಕೊಂಡಿದ್ನ ಬಿಸಿಲಿಗಾದರೂ ಇಡ್ಬೋದು, ಇಲ್ಲಂದ್ರೆ ನಾವು ಬಿಸಿಲಿಗೆ ಇಡಂಗಿಲ್ಲ, ಒಳಗೆ ಇಟ್ಬಿಡ್ತೇವೆ. 3 ದಿನದ ನಂತರ, 3 ದಿನ ಇದೇ ಥರ ಪ್ರತಿದಿನ ತಿರುಗ್ಕೊತ ಇರಬೇಕು. 3 ದಿನದ ನಂತರ ಅದು ತಿನ್ನಕ್ಕೆ ಬರ್ತೈತಿ. ಈ ಒಣ ಮೆಣಸಿನ್ಕಾಯಿಂದ ಅದೇ ಥರ ಚಟ್ನಿ ರೆಡಿ ಮಾಡೇವಿ ನೋಡ್ರಿ. ಸೂಪರ್ ಚಟ್ನಿ ರೆಡಿ ಆಗ್ತೈತಿ. ಇಲ್ಲೇ ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಮೆಂತೆ ಇಷ್ಟು ಹಾಕಿ ಈರುಳ್ಳಿ ಇವನ್ನೆಲ್ಲ ಫ್ರೈ ಮಾಡಿ ರುಬ್ಬಿ ತೆಗೆದುಬಿಟ್ಟೇವಿ. ಕೆಂಪು ಚಟ್ನಿ ಮತ್ತು ಹಣಗಾಯಿ ಕರಿಂಡಿ ಎರಡು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.